ನಮಸ್ತೆ. ಇಂದು ಬೆಟ್ಟದ ನೆಲ್ಲಿಕಾಯಿಯ ವಿಶೇಷತೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ನಾನು ಬೆಟ್ಟದ ನೆಲ್ಲಿಕಾಯಿಯಲ್ಲಿ ವಿವಿಧ ರೀತಿಯ ಉಪ್ಪಿನಕಾಯಿಗಳನ್ನು ಮಾಡ್ತಾರೆ, ಮತ್ತು ಕ್ಯಾಂಡಿಗಳ ಥರ ಕೂಡ ಮಾಡಿ ದಿನವೂ ಸವಿಯೋದಿದೆ. ನೋಡಿ, ನಾನು ಈ ಜೀರಿಗೆ ಮೆಣಸನ್ನು ಬೆಟ್ಟದ ನೆಲ್ಲಿಕಾಯಿಗೆ ಬಳಸೋದ್ರ ಮೂಲಕ ಮತ್ತು ಈ ಸಾರಿ ಪಾಟ್ನಲ್ಲಿ ಮಾಡ್ಕೋತಾ ಇದ್ದೀನಿ. ಪ್ರತಿ ಸಾರಿ ಕೂಡ ನಾನು ಮಾಡಿ ಸವಿಯೋದು ಉಂಟು. ಬೆಟ್ಟದ ನೆಲ್ಲಿಕಾಯಿಯನ್ನು ಒಂದು ಚೂರು ಕೂಡ ನೀರಿಲ್ಲದಂತೆ ಬರೆಸಿಟ್ಕೊಂಡು ತೊಳೆದ ಮೇಲೆ ಅದನ್ನು ಹಾಗೆ ಬರೆಸಿ, ಮತ್ತು ಮೆಣಸನ್ನು ಕೂಡ ಒಂದು ಚೂರು ನೀರಿಲ್ಲದಂತೆ ಆ ಥರ ಮಾಡಿಟ್ಕೊಂಡ್ರೆ ಹೆಚ್ಚು ಕಾಲ ಕೆಡದಂತೆ ಉಳಿಯುತ್ತೆ. ಮತ್ತು ಅದನ್ನು ಕಟ್ ಮಾಡೋದು ಹೇಗೆ ಅಂದರೆ, ಅದರ ಮಧ್ಯೆ ಮಧ್ಯೆ ಗೆರೆಗಳು ಬರುತ್ತೆ ನೆಲ್ಲಿಕಾಯಿ, ಅದನ್ನು ಚಾಕ್ನಲ್ಲಿ ಕತ್ತರಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈ ಸಾರಿ ನಾನು ಮೊಸರಿನ ಒಂದು ಗಡಿಗೆ ನನಗೆ ನಾನು ಈಗ ತಾನೇ ಕೊಂಡ್ಕೊಂಡಿದ್ದೆ, ಅದರಲ್ಲಿ ಈ ಸಾರಿ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೇನೆ. ಹೇಗಿರುತ್ತೆ ಸ್ವಾದ ನೋಡೋಣ ಅಂಥೇಳಿ. ಇವು ಕ್ಲೇ ಪಾಟ್ ಆದ್ದರಿಂದ, ಅಂದರೆ ಆಧುನಿಕವಾಗಿ ಬಂದಂತಹ ಕ್ಲೇ ಪಾಟು, ಮುಚ್ಚಳ ಇವುಗಳೆಲ್ಲ ವಿಭಿನ್ನವಾಗಿದೆ. ಮಾಮೂಲಿ ಹಳ್ಳಿನಲ್ಲಿ ಮಾಡ್ತಾರಲ್ಲ ಮಡಿಕೆ, ಮಣ್ಣನ್ನು ಹದ ಮಾಡಿ ಬೇಯಿಸಿ ಮಾಡುವಂಥದ್ದು ಇದೆಯಲ್ಲ, ಆ ಥರದ ಮಡಿಕೆ ಆದರೆ ಅದರ ಕಂಪು ಕೂಡ ತುಂಬ ಚೆನ್ನಾಗಿರುತ್ತೆ. ನನಗೆ ಆ ಥರ ಇಷ್ಟ. ಬಟ್ ನನಗೆ ನೋಡೋಣ ಈ ಸಾರಿ ಹೇಗಿರುತ್ತೆ ಅಂತೇಳಿ ಇದನ್ನು ಮಾಡ್ತಾಯಿದ್ದೀನಿ. ಆ ಕ್ಯಾಂಡಿಗೆ ಇದು ಪಿಂಕ್ ಸಾಲ್ಟು ಮತ್ತು ಗಾಂಧಾರಿ ಮೆಣಸನ್ನು ಬಳಸ್ಕೊಂಡಿದ್ದೇನೆ. ಇದೊಂದು ನೋಡಿ, ಇದು ಪಿಂಕ್ ಸಾಲ್ಟು. ನನಗೆ ಅದು ಹಳ್ಳಿಗೆ ಹೋದಾಗ ನನಗೆ ಸಿಕ್ಕಂತಹ ಮಡಿಕೆಯ ಮುಚ್ಚಳ ಇದು. ಅಂದರೆ ಪ್ಯೂರ್ ಮಡಿಕೆನೂ ಕೂಡ ತಂದಿದ್ದೇನೆ. ಆ ಗಡಿಗೆ ಅಂತೇಳಿ ನೀರು ಕಾಯ್ಸೋಕ್ಕೆ ತರ್ತೀವಲ್ಲ ಅದರಲ್ಲಿ ಆ ಪಾಟ್ ಮುಚ್ಚಳ ನನಗೆ ತುಂಬ ಇಷ್ಟ ಆಯಿತು. ಅದರಲ್ಲಿ ಮೂರು ನಾಲ್ಕು ಬಂದಿತ್ತು, ಹಾಗಾಗಿ ಅದನ್ನು ಅಡುಗೆಗೆ ಬಳಸ್ಕೊಂಡೆ. ಅಂದರೆ ಜಾಗೃತಿಯಾಗಿ ಅದು ಹೊಡೆಯದ ರೀತಿಯಲ್ಲಿ ಜೋಪಾನವಾಗಿ ಬಳಸ್ಕೋಬೇಕು. ಮತ್ತು ಅದೊಂದು ಖುಷಿ ಕೊಡುವಂಥದ್ದು, ಒಂಥರ ಆಟ ಸಾಮಾನು. ನಾವು ಚಿಕ್ಕವರಿದ್ದಾಗ ಆಟ ಆಡ್ತಾಯಿದ್ವಿ ಈ ಥರದ್ರಲ್ಲೆಲ್ಲ, ಅದು ನೆನಪಾಯಿತು ನನಗೆ. ತುಂಬ ಇಷ್ಟಪಟ್ಟ ತಗೊಂಡಂತಹ ಪಾಟನ್ನ ಮುಚ್ಚಳ ಇದಾಗಿತ್ತು. ಇದನ್ನು ಕೂಡ ಬಳಸ್ಕೊಂಡು ನಾನು ಆ ಪಿಂಕ್ ಸಾಲ್ಟನ್ನು ನೀರಿನಲ್ಲಿ ನೆನೆ ಇಟ್ಟು, ಆಲ್ರೆಡಿ ನಾನು ಬೆಟ್ಟದ ನೆಲ್ಲಿಕಾಯಿಯ ಹೋಳುಗಳನ್ನು ಮಡಿಕೆ ಒಳಗಡೆ ಹಾಕಿರೋದ್ರಿಂದ ಹೆಚ್ಚಿನ ನೀರಿನ ಅಂಶವನ್ನು ಅದು ಬೇಡೋದಿಲ್ಲ, ಎಷ್ಟು ಬೇಕಷ್ಟನ್ನು ತಗೊಳ್ಳುತ್ತೆ. ಮತ್ತು ಅದು ತನ್ನ ಎಲ್ಲವನ್ನು ಹೀರ್ಕೊಳ್ಳುತ್ತೆ. ಉಳಿದಿದ್ರೆ ಅದನ್ನಕ್ಕೆ ಸ್ವಲ್ಪ ಬೆಲ್ಲ ಇಲ್ಲವೇ ಸಕ್ಕರೆಯನ್ನು ಹಾಕ್ಕೊಂಡು ಆ ಜ್ಯೂಸ್ ಥರ ಕೂಡ ಕುಡಿಬೋದು. ಇಲ್ಲ ಅಂದರೆ ಆ ಮಡಿಕೆ, ಆ ನಾವು ಹಾಕಿರ್ತಕ್ಕಂಥ ಹೋಳುಗಳನ್ನು ಆ ನೀರು ಹೀರ್ಕೊಂಬಿಟ್ಟಿದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಸಿಗೋದಿಲ್ಲ ನಮಗೆ. ನನಗೆ ಎಷ್ಟು ಬೇಕೋ ಅಷ್ಟು ಎಲ್ಲ ಸತ್ವಗಳು ಅದರಲ್ಲೇ ಇರಬೇಕು, ಆ ಥರ ನಾನು ಮಾಡ್ಕೊಂಡಿದ್ದೇನೆ.
ಇದರಲ್ಲಿ ಈ ಪಾಟ ಮುಚ್ಚಳದಲ್ಲಿ ನನಗೆ ಎರಡು ಮುಚ್ಚಳದ ನೀರನ್ನು ಮಾತ್ರ ತೆಂಗಿನ ಇದು ಬೆಟ್ಟದ ನೆಲ್ಲಿಕಾಯಿ ಹೋಳುಗಳಿಗೆ ಆ ಪಾಟು ಇಡಿಸ್ತು. ನೋಡಿ ಎಷ್ಟು ಚಂದದ, ಅಂದರೆ ತುಂಬ ತುಂಬ್ಕೊಂಡ್ಬಿಡ್ತು. ನಾನು ಇವತ್ತು ದಿನವಿಡೀ ನಾನು ಈ ಪಾಟಲ್ಲೇ ಬಿಡೋಣ ಅಂತ ಅಂದ್ಕೊಂಡೆ. ಅಚಾನಕ್ಕಾಗಿ ನಾನು ಏನಾದರೂ ಮರೆತು ಬಿಟ್ಟರೆ ಹಾಳಾಗ್ಬಿಡುತ್ತೆ ಅನ್ನೋ ಭಯಕ್ಕೆ ನಾನು ಅದನ್ನು ಬೇರೆ ಎತ್ ಫ್ರೀಝರ್ನಲ್ಲಿ ಇಟ್ಬಿಟ್ಟೆ. ಮತ್ತು ಕೆಲವೊಂದು ನಂದು ಐಸ್ ಕ್ರೀಮ್ ಕ್ಯಾಂಡಿ ಇದು ಈ ಗಾಜಿನ ಭರಣಿಗಳ ಥರದ್ದು, ಅದೇ ಈಗ ಉಪ್ಪಿನಕಾಯಿಗೆಲ್ಲ ಬಳಸ್ತೀವಲ್ಲ, ಪಿಂಗಾಣಿ, ಪಿಂಗಾಣಿನೂ ಅಲ್ಲ, ಹ್ಞೂ ಪಿಂಗಾಣಿನೇ ಅನಿಸುತ್ತೆ, ಆ ಥರದ್ದು ಎರಡು ಮೂರು ನನಗೆ ಸಿಕ್ಕಿದೆ. ಅದರಲ್ಲಿ ನಾನು ಅದನ್ನು ಸ್ಟೋರ್ ಮಾಡಿ ಇಟ್ಕೋತೇನೆ. ನನಗದು ತುಂಬ ಇಷ್ಟ. ಮತ್ತು ಈಗಾಗಲೇ ನಾನು ಎರಡು ಮೂರು ಬಾರಿ ಮಾಡಿರೋದ್ರಿಂದ ಹೋಗ್ತಾ ಬರ್ತಾ ತಿಂತಾ ಇರ್ತೇನೆ. ನನಗೆ ಬೇರೆ ಬೇರೆ ರೀತಿಯಲ್ಲೂ ಮಾಡಿದೆ, ಸಿಹಿ ಕಾ ಕ್ಯಾಂಡಿ ಮಾಡಿದೆ, ಖಾರ ಕ್ಯಾಂಡಿ ಮಾಡಿದೆ, ಉಪ್ಪು ಕ್ಯಾಂಡಿ ಮಾಡಿದೆ. ಆದರೆ ಅವೆಲ್ಲ ಡ್ರೈ ಡ್ರೈ. ಆದರೆ ಇದು ತಾಜಾ ಆಗಿ ಮತ್ತೆ ಮತ್ತೆ ತಿನ್ನಬೇಕು ಅನ್ನುವಂಥ ಫೀಲನ್ನು ಕೊಡೋದ್ರಿಂದ ನನಗೆ ಇದೇ ಸೂಕ್ತ ಅನ್ನಿಸ್ತು. ಹಾಗಾಗಿ ನಾನು ಅದನ್ನು ಪಾಟಲ್ಲಿ ಇಡೋಣ ಅಂಥೇಳಿ ರೆಡಿ ಮಾಡಿಕೊಂಡೆ. ಮತ್ತು ಪ್ರತಿನಿತ್ಯ ಪಾಟನ್ನು ತೆಗೆದರೆ ಅದು ಎಲ್ಲಿ ಬಿದ್ದು ಹೊಡೆದೋಗ್ಬಿಟ್ರೆ ಅನ್ನೋ ಭಯಕ್ಕೆ, ಮತ್ತು ಪ್ರತಿನಿತ್ಯ ಅದನ್ನು ತೆಗೆಯೋದು, ಅದು ಕೈ ಹಾಕೋದು, ಅದು ಹಾಳಾಗ್ಬಿಡುತ್ತೆ ಅಂಥೇಳಿ ಪುಟ್ಟ ಪುಟ್ಟ ಭರಣಿಗಳಿತ್ತಲ್ಲ, ನಾನು ಹೇಳಿದ್ನಲ್ಲ, ಆ ಭರಣಿಗಳಿಗೆ ಒಂದು ಮೂರು ನಾಲ್ಕು ಇಟ್ಕೊಂಡಿದ್ದೀನಿ. ಖಾಲಿ ಆದಾಗೆ ಖಾಲಿ ಆದಾಗೆ ಆ ಭರಣಿಗಳಿಗೆ ತುಂಬಿಟ್ಕೋತೀನಿ. ಮನೆಯ ಮಂದಿಗೆ ಇಷ್ಟಪಟ್ಟರೆ ನಾ ತಿನ್ನುವಾಗ ಅವರು ಸಿಕ್ಕಿದರೆ ಅವ್ರಿಗೂ ಕೊಡ್ತೀನಿ, ಇಲ್ಲಾಂದರೆ ಆತ್ಮೀಯರು ನನ್ನದೇ ಅಭಿರುಚಿ ಇರ್ತಕ್ಕಂಥ ನೆಲ್ಲಿಕಾಯಿಯ ಆಸಕ್ತಿ ಇರುವಂಥವ್ರಿಗೂ ಕೂಡ ಇದನ್ನು ನಾನು ಕೊಡ್ತೇನೆ. ನನಗೊಂದು ಎರಡು ತಿಂಗಳು ಮೂರು ತಿಂಗಳು ಇದಾಗುತ್ತೆ. ಈ ಕಾರ್ತಿಕ ಮಾಸದಲ್ಲಿ ನೆಲ್ಲಿಕಾಯಿ ಸಿಗ್ತಾ ಇರೋದ್ರಿಂದ ಮತ್ತೆ ಅಂತ್ಯದ ಸಮಯದಲ್ಲಿ ಏನಾದರೂ ಸಿಕ್ಕರೆ ಮತ್ತೆ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹೆಚ್ಚಾಗಿ ತಂದು ಮಾಡಿ ಅಲ್ಲಿಟ್ಟು ಇಲ್ಲಿಟ್ಟು ಹಾಳಾಗೋದ್ರ ಬದಲು ನಮ್ಗೆ ಎಷ್ಟು ಬೇಕು ಅಷ್ಟನ್ನು ಮಾಡಿಕೊಂಡ್ರೆ ಖಂಡಿತ ನಮಗೂ ಇಷ್ಟ ಆಗುತ್ತೆ. ಮತ್ತು ಬೇರೆ ಯಾರಿಗಾದ್ರೂ ಕೊಡೋದಿದ್ದರೆ ತಕ್ಷಣ ಮಾಡಿ ಅವರಿಗೆ ಕೊಡ್ಬೋದು, ಇಲ್ಲಾಂದರೆ ನಮ್ಗೆ ಎಷ್ಟು ಬೇಕಷ್ಟು ಮಾಡಿಕೊಂಡು ಇರ್ಬೋದು, ಇಲ್ಲಾಂದರೆ ಅಲ್ಲಿಟ್ಟು ಇಲ್ಲಿಟ್ಟು ಹಾಳಾಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನೋಡಿ ಈ ಥರದ. ಮತ್ತು ಇದು ಒಂದು ಬೈಟು ಇವಾಗ ಹೇಗೆ ತಿಂತೀವೋ ಅದು ಕಡೇವರೆಗೂ ಅದೇ ತಾಜಾತನವನ್ನು ಕಾಪಾಡ್ಕೊಂಡಿರುತ್ತೆ. ಬಿಸಿನೀರಿಗೆ ಹಾಕ್ಬಿಟ್ರೆ ಅದು ಮೆದುವಾಗ್ಬಿಡುತ್ತೆ, ಆ ಫೀಲ್ ಕೊಡಲ್ಲ ನಂಗೆ. ಅದಕ್ಕೇ ನಾನು ಇದನ್ನು ಬಿಸಿನೀರಿಗೆ ಹಾಕದೆ ಬರೀ ಉಪ್ಪು ಖಾರ ಹಾಕಿ ಇಟ್ಟಿದ್ದೀನಿ. ಹೆಚ್ಚು ಒಂದು ಎರಡು ಮೂರು ದಿನ ಬೇಕಾಗತ್ತೆ, ಹೆಚ್ಚು ಸಮಯ ಬೇಕು ಇದು ಮಾಗಲಿಕ್ಕೆ ಅಷ್ಟು, ಅಂದರೆ ಉಪ್ಪು ಖಾರ ಹಿಡೀಲಿಕ್ಕೆ. ಅಷ್ಟು ಬಿಟ್ಟರೆ ಬೇರೆ ಏನೂ ಆಗಲ್ಲ, ಲೇಟಂತೂ ಆಗಲ್ಲ ಮತ್ತು ಹಾಳಾಗೋದು ಕೂಡ ಆಗಲ್ಲ. ಹಾಗಾಗಿ ನಾನು ಈ ಮಾದರಿಯನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ನಿಮಗೆ ನೀವು ಕೂಡ ಮಕ್ಕಳಿಗೆ ಇದನ್ನು ಮಾಡಿಕೊಡ್ಬೋದು. ಹಸಿ ತಿನ್ನಬೇಕಂದ್ರೆ ಹೊಗಚು, ಕಹಿ ಅಂತೇಳಿ ಕೊಟ್ಟ ಒಂದು ಹಣ್ಣನ್ನು ಪೂರ ತಿಂದೆ ಅಲ್ಲಿಟ್ಟು ಇಲ್ಲಿಟ್ಟು ಹಾಳು ಮಾಡುವ ಬದಲು ಈ ಥರ ಹೋಳುಗಳೆಲ್ಲ ಮಾಡಿ ದಿನದಲ್ಲಿ ಒಂದು ಮೂರು ನಾಲ್ಕು ಹೋಳನ್ನಾದರೂ ಮಗು ಮಕ್ಕಳು ತಿಂತಾಯಿದ್ದರೆ ಅದರ ರುಚಿ ಗೊತ್ತಾಗುತ್ತೆ. ಅಂದರೆ ಪ್ರತಿಯೊಬ್ಬರಿಗೂ ಹುಳಿ ಉಪ್ಪು ಖಾರ ಇಷ್ಟ ಆಗುತ್ತೆ. ಯಾರೋ ಕೆಲವರು ತುಂಬ ಕಡಿಮೆ ಜನಕ್ಕೆ ಈ ಥರದ್ದು ಇಷ್ಟ ಆಗದೆ ಇರ್ಬೋದು, ಏನು ಮಾಡೋಕ್ಕಾಗಲ್ಲ. ನನಗಂತೂ ತುಂಬ ಇಷ್ಟ. ಮತ್ತು ಇದನ್ನು ಮಾಡ್ತಾ ಮಾಡ್ತಾ ನನಗೆ ಬಾಯಲ್ಲಂತೂ ನೀರು ಬಂತು. ಮತ್ತು ಇದ್ರ ಬಗ್ಗೆ ಹೇಳ್ತಾ ಹೇಳ್ತಾನೂ ನಾನು ಅದನ್ನು ಎಷ್ಟೊತ್ತು ಸವಿಬೇಕು ಅನ್ನೋ ಕಾತುರತೆ ಕಾಯ್ ಕಾಡ್ತಾ ಇತ್ತು. ಒಂದೊಳ್ಳೆಯ ಉಪ್ಪು ಖಾರವನ್ನು ಮಾಡಿದೆ ಅನ್ನೋ ಖುಷಿ ಸಿಕ್ತು ನನಗೆ. ಇದನ್ನು ನೀವು ಕೂಡ ಮಾಡ್ಬೋದು. ಈಗ ಕಾರ್ತಿಕ್ ಮಾಸವಾದ್ದರಿಂದ ಎಲ್ಲೆಡೆ ಈ ನೆಲ್ಲಿಕಾಯಿ ಸಿಗ್ತಾ ಹೋಗುತ್ತೆ. ಮಾಡಿ ಅಂದರೆ ಬೇಡಿಕೆ ಅಂದರೆ ಹೆಚ್ಚು ನೆಲ್ಲಿಕಾಯಿ ಸಿಕ್ಕೋ ಸಮಯದಲ್ಲಿ ಕೂಡ ಎಲ್ಲರಿಗೂ ಮಾಡಿ ಯಾರಿಗಾದರೂ ಒಂದಷ್ಟು ರುಚಿ ಕೊಡೋದ್ರ ಮೂಲಕ ಅವರು ಕೂಡ ಇದನ್ನು ಮುಂದುವರ್ಸ್ಕೊಂಡು ಹೋಗೋ ಥರ ಮಾಡಿದ್ರೆ ಒಂದೊಳ್ಳೆಯ ಉಪಕಾರ ಆದಾಗಾಗುತ್ತೆ. ನೋಡಿ, ಇದಾಗಿತ್ತು ಇಂದಿನ ವಿಶೇಷ. ಧನ್ಯವಾದಗಳು.